ನಮಸ್ಕಾರ. ನಾವು ಇವತ್ತು ಬಳಸೋ ಎಷ್ಟೊಂದು ಪದಗಳು, ನಂಬಿಕೆಗಳು ಮತ್ತು ತತ್ವಗಳ ಮೂಲ ಎಲ್ಲಿದೆ ಅಂತ ಎಂದಾದ್ರೂ ಯೋಚಿಸಿದೀರಾ? ಉತ್ತರಕ್ಕಾಗಿ ನಾವು ಸಾವಿರಾರು ವರ್ಷಗಳ ಹಿಂದೆ ಹೋಗೋಣ, ವೇದಕಾಲದ ನಾಗರಿಕತೆಯತ್ತ. ಕ್ರಿಸ್ತಪೂರ್ವ 1500ರಿಂದ 600ರವರೆಗಿನ ಈ ಕಾಲ ಇವತ್ತಿನ ಭಾರತದ ಅಡಿಪಾಯವನ್ನ ಹೇಗೆ ರೂಪಿಸ್ತು ಅಂತ ಒಟ್ಟಿಗೆ ಸೇರಿ ನೋಡೋಣ. ಹಾಗಾದ್ರೆ ಭಾರತದ ತತ್ವಶಾಸ್ತ್ರ, ಸಮಾಜ, ಧರ್ಮ ಇದೆಲ್ಲದರ ಬೇರುಗಳೆಲ್ಲಿದೆ? ಈ ಪ್ರಶ್ನೆಗೆ ಉತ್ತರ ಸಿಗೋದು ಬಹುತೇಕವಾಗಿ ವೇದಕಾಲದ ಈ ಒಂದು ಪರಿವರ್ತನಾಶೀಲ ಯುಗದಲ್ಲಿ. ಬನ್ನಿ, ಈ ಕುತೂಹಲಕಾರಿ ಕಾಲಘಟ್ಟದೊಳಗೆ ಇಳಿದು ನೋಡೋಣ. ಸರಿ, ಮೊದಲಿಗೆ ಈ ಕಾಲದ ಟೈಮ್ಲೈನ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಅಷ್ಟೇ ಅಲ್ಲ, ಈ ಯುಗದ ಜನರು ಯಾರು, ಅವರು ಎಲ್ಲಿಂದ ಬಂದ್ರು, ಇದರ ಬಗ್ಗೆ ಇರೋ ಕುತೂಹಲಕಾರಿ ಸಿದ್ಧಾಂತಗಳು ಯಾವುವು ಅಂತನೂ ನೋಡೋಣ. ಈ ಜನರ ಮೂಲದ ಬಗ್ಗೆ ಒಂದು ಬಹಳ ಪ್ರಮುಖವಾದ ಚರ್ಚೆ ಇದೆ. ಅದರಲ್ಲಿ ಮುಖ್ಯವಾದದು ವಲಸೆ ಸಿದ್ಧಾಂತ. ಯಾಕಂದ್ರೆ ಸಂಸ್ಕೃತಕ್ಕೂ ಯುರೋಪಿಯನ್ ಭಾಷೆಗಳಿಗೂ ಇರೋ ಹೋಲಿಕೆಗಳು, ಪುರಾತತ್ವ ಸಂಶೋಧನೆಗಳು, ಅಷ್ಟೇ ಅಲ್ಲ, DNA ಅಧ್ಯಯನಗಳು ಕೂಡ ಇದನ್ನೇ ಬೆಂಬಲಿಸ್ತವೆ. ಆದರೂ ಇದು ಒಂದು ಚರ್ಚಾಸ್ಪದ ವಿಷಯ, ಬೇರೆ ದೃಷ್ಟಿಕೋನಗಳು ಇವೆ ಅನ್ನೋದನ್ನಾವಿಲ್ಲಿ ಗಮನಿಸಬೇಕು. ಈ 900 ವರ್ಷಗಳ ಕಾಲವನ್ನ ಒಂದೇ ಥರ ನೋಡಕ್ಕಾಗಲ್ಲ. ಇದೊಂದು ನಿರಂತರ ಬದಲಾವಣೆಯ ಕಥೆ. ಅಲೆಮಾರಿ ಪಶುಪಾಲಕರ ಸಂಘ ಸಂಘ ಗುಂಪುಗಳಿಂದ ಶುರುವಾಗಿ, ಆಮೇಲೆ ಕಬ್ಬಿಣದ ತಂತ್ರಜ್ಞಾನವನ್ನ ಬಳಸಿ ಕೃಷಿಯಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿ, ಕೊನೆಗೆ ಬೃಹತ್ ರಾಜ್ಯಗಳನ್ನೇ ಸ್ಥಾಪಿಸುವವರೆಗಿನ ಒಂದು ಅದ್ಭುತ ಪಯಣ ಇದು. ಹಾಗಾದ್ರೆ ಈ ದೊಡ್ಡ ದೊಡ್ಡ ಬದಲಾವಣೆಗಳು ಜನರ ದಿನನಿತ್ಯದ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಿತು? ಸಂಪತ್ತು ಅಂದ್ರೆ ಏನು ಅನ್ನೋ ಅರ್ಥವೇ ಹೇಗೆ ಬದಲಾಯಿತು? ಸಮಾಜದ ರಚನೆ ಹೇಗೆ ಹೊಸ ರೂಪ ಪಡ್ಕೊಳ್ತು? ಈಗ ನೋಡೋಣ. ಇಲ್ಲಿ ಒಂದು ದೊಡ್ಡ ಆರ್ಥಿಕ ಕ್ರಾಂತಿಯೇ ನಡೀತು ಅಂತ ಹೇಳ್ಬಹುದು. ಆರಂಭದಲ್ಲಿ ಅವರತ್ರ ಎಷ್ಟು ಹಸುಗಳಿವೆ ಅನ್ನೋದೇ ಅವರ ಸಂಪತ್ತು. ಆದ್ರೆ ಯಾವಾಗ ಕಬ್ಬಿಣದ ಬಳಕೆ ಶುರುವಾಯ್ತೋ ಎಲ್ಲವೂ ಬದಲಾಯಿತು. ಕಬ್ಬಿಣದ ನೇಗಿಲು ಬಳಸಿ ಗಟ್ಟಿ ನೆಲವನ್ನು ಉಳುಮೆ ಮಾಡೋಕೆ ಶುರು ಮಾಡಿದ್ರು. ಇದ್ರಿಂದ ಕೃಷಿ ಮುಖ್ಯವಾಯ್ತು ಮತ್ತು ಸಂಪತ್ತು ಅನ್ನೋ ಕಲ್ಪನೆಯೇ ಹಸುಗಳಿಂದ ಭೂಮಿಗೆ ಶಿಫ್ಟ್ ಆಯ್ತು. ಬಹುಶಃ ವೇದಕಾಲದ ಅತಿ ಮಹತ್ವದ ಸಾಮಾಜಿಕ ಬದಲಾವಣೆ ಅಂದ್ರೆ ಇದೇನೆ. ಆರಂಭದಲ್ಲಿ ವರ್ಣವ್ಯವಸ್ಥೆ ಅನ್ನೋದು ಒಬ್ಬ ವ್ಯಕ್ತಿಯ ಕೌಶಲ್ಯ ಮತ್ತು ಅವನು ಮಾಡುವ ಕೆಲಸದ ಮೇಲೆ ನಿಂತಿತ್ತು. ಆದ್ರೆ ದಿನ ಕಳೆದಂತೆ ಅದು ಹುಟ್ಟಿನಿಂದಲೇ ನಿರ್ಧಾರವಾಗುವ ಒಂದು ಕಟ್ಟುನಿಟ್ಟಿನ ವ್ಯವಸ್ಥೆಯಾಗಿ ಗಟ್ಟಿಗೊಂಡಿತು. ಈ ಬದಲಾವಣೆಯ ಪರಿಣಾಮಗಳು ಭಾರತೀಯ ಸಮಾಜದ ಮೇಲೆ ಸಾವಿರಾರು ವರ್ಷಗಳ ಕಾಲ ಉಳಿದುಕೊಂಡಿತ್ತು ಅಲ್ವಾ? ಸಮಾಜ ಬದಲಾದ ಹಾಗೆ ಮಹಿಳೆಯರ ಸ್ಥಾನಮಾನದಲ್ಲೂ ಒಂದು ದೊಡ್ಡ ಬದಲಾವಣೆಯನ್ನ ನಾವು ನೋಡಬಹುದು. ಆರಂಭಿಕ ವೇದಕಾಲದಲ್ಲಿ ಮಹಿಳೆಯರಿಗೆ ಹೆಚ್ಚು ಸ್ವಾತಂತ್ರ್ಯ ಇತ್ತು. ಅವರು ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸ್ತಿದ್ರು, ಬೌದ್ಧಿಕ ಚರ್ಚೆಗಳಲ್ಲಿ ತೊಡಗ್ತಿದ್ರು. ಆದ್ರೆ ನಂತರದ ಕಾಲದಲ್ಲಿ ಅವರ ಪಾತ್ರಗಳು ಹೆಚ್ಚು ಕಡಿಮೆ ಮನೆಯೊಳಗೆ ಸೀಮಿತವಾದವು. ಸರಿ, ಸಮಾಜ ಮತ್ತು ಆರ್ಥಿಕತೆ ಬದಲಾದ ಮೇಲೆ ಆಡಳಿತ ಮತ್ತು ನಂಬಿಕೆಗಳು ಹಾಗೇ ಇರೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಅದು ಹೇಗೆ ಹೊಸ ರಾಜಕೀಯ ಶಕ್ತಿಗಳ ಉದಯಕ್ಕೆ ಕಾರಣವಾಯಿತು ಮತ್ತು ಅಸ್ತಿತ್ವದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನ ಕೇಳುವ ಹೊಸ ತಾತ್ವಿಕ ವಿಚಾರಗಳಿಗೆ ದಾರಿ ಮಾಡಿಕೊಟ್ಟಿತು ಅಂತ ಈಗ ನೋಡೋಣ.
ಆಡಳಿತದ ಸ್ವರೂಪದಲ್ಲೂ ಅಷ್ಟೇ ಸಂಪೂರ್ಣ ಬದಲಾವಣೆ. ಮೊದಮೊದಲು ರಾಜನಂದ್ರೆ ಆತ ಒಬ್ಬ ಬುಡಕಟ್ಟು ಮುಖ್ಯಸ್ಥ, ಜನರಿಗೆ ಜವಾಬ್ದಾರನಾಗಿದ್ದ. ಆದ್ರೆ ನಂತರದ ಕಾಲದಲ್ಲಿ ಅವನು ವಿಶಾಲವಾದ ಪ್ರದೇಶಗಳನ್ನ ಆಳುವ, ಅಶ್ವಮೇಧ, ರಾಜಸೂಯದಂತಹ ದೊಡ್ಡ ದೊಡ್ಡ ಯಜ್ಞಗಳ ಮೂಲಕ ತನ್ನ ಅಧಿಕಾರವನ್ನ ಸ್ಥಾಪಿಸುವ ಪ್ರಶ್ನಾತೀತ, ಶಕ್ತಿಶಾಲಿ ರಾಜನಾಗಿ ಬದಲಾದ. ಆರಂಭಿಕ ವೇದಕಾಲದ ಜನರು ಪ್ರಕೃತಿಯ ಶಕ್ತಿಗಳಲ್ಲೇ ದೈವತ್ವವನ್ನ ಕಂಡಿದ್ರು. ಉದಾಹರಣೆಗೆ ಮಳೆ ಮತ್ತು ಯುದ್ಧದ ದೇವರು ಇಂದ್ರ, ದೇವತೆಗಳಿಗೆ ಹವಿಸ್ಸನ್ನು ತಲುಪಿಸುವ ಅಗ್ನಿ, ಇವರನ್ನೆಲ್ಲ ಒಲಿಸ್ಕೊಳ್ಳೋಕೆ ದೊಡ್ಡ ದೊಡ್ಡ ಯಜ್ಞಗಳನ್ನ ನಡೆಸ್ತಿದ್ರು. ಇದೇ ಅವರ ಧಾರ್ಮಿಕ ಜೀವನದ ಕೇಂದ್ರಬಿಂದುವಾಗಿತ್ತು. ಆದ್ರೆ ವೇದಕಾಲದ ಕೊನೆ ಕೊನೆಗೆ ಒಂದು ತಾತ್ವಿಕ ಕ್ರಾಂತಿಯೇ ನಡೆಯಿತು. ಅದೇ ಉಪನಿಷತ್ತುಗಳ ಕಾಲ. ಇಲ್ಲಿ ಜನರ ಗಮನ ಬಾಹ್ಯ ಯಜ್ಞಗಳಿಂದ ಆಂತರಿಕ ಜ್ಞಾನದ ಕಡೆಗೆ ತಿರುಗಿತು. ಬ್ರಹ್ಮನ್ ಅಂದ್ರೆ ಈ ಇಡೀ ವಿಶ್ವದ ಹಿಂದಿರೋ ಚೈತನ್ಯ ಮತ್ತು ಆತ್ಮನ್ ಅಂದ್ರೆ ನಮ್ಮೊಳಗಿನ ಚೈತನ್ಯ, ಇವೆರಡೂ ಬೇರೆ ಬೇರೆ ಅಲ್ಲ, ಎರಡು ಒಂದೇ ಅನ್ನೋ ಒಂದು ಕ್ರಾಂತಿಕಾರಿ ಕಲ್ಪನೆಯನ್ನ ಮುಂದಿಟ್ರು. ಅಂದ್ರೆ ಸತ್ಯವನ್ನ ಹೊರಗ್ ಹುಡುಕೋ ಬದಲು ನಮ್ಮೊಳಗ್ ಹುಡುಕಬೇಕು ಅನ್ನೋದು ಇದರ ಸಂದೇಶ. ಹಾಗಾದ್ರೆ ಸಾವಿರಾರು ವರ್ಷಗಳ ಹಿಂದೆ ನಡೆದ ಈ 300 ವರ್ಷಗಳ ಪರಿವರ್ತನೆ ಇವತ್ತಿನ ನಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತಿದೆ, ಅದರ ಶಾಶ್ವತ ಕೊಡುಗೆಗಳು ಯಾವುವು ನೋಡೋಣ. ವೇದಗಳ ಅತ್ಯಂತ ಪ್ರಮುಖ ಕೊಡುಗೆಗಳಲ್ಲಿ ಒಂದು ಸಂಸ್ಕೃತ ಭಾಷೆ. ಇದು ಕೇವಲ ಒಂದು ಹಳೆ ಭಾಷೆ ಅಲ್ಲ, ಬದಲಾಗಿ ಭಾರತದ ಎಷ್ಟೋ ಭಾಷೆಗಳಿಗೆ ತಾಯಿಯಾದ, ಇವತ್ತಿಗೂ ಜ್ಞಾನದ ಭಾಷೆಯಾಗಿ ಉಳಿದುಕೊಂಡಿರೋ ಒಂದು ಅದ್ಭುತ, ವ್ಯವಸ್ಥಿತ ಭಾಷೆ. ಧರ್ಮ ಮತ್ತು ಕರ್ಮ ಈ ಎರಡು ಪದಗಳನ್ನ ನಾವೆಲ್ಲರೂ ದಿನನಿತ್ಯದ ಜೀವನದಲ್ಲಿ ಬಳಸ್ತೀವಿ ಅಲ್ವಾ? ನಮ್ಮ ಕರ್ತವ್ಯ ಏನು, ನಾವು ಮಾಡೋ ಕೆಲ್ಸಗಳಿಗೆ ಯಾವ ತರಹದ ಪರಿಣಾಮಗಳಿರುತ್ತೆ ಅನ್ನೋ ಈ ಆಳವಾದ ತಾತ್ವಿಕ ಪರಿಕಲ್ಪನೆಗಳ ಬೇರುಗಳು ಸಿಗೋದೇ ವೇದಕಾಲದ ಚಿಂತನೆಯಲ್ಲಿ. ಉಪನಿಷತ್ತುಗಳಲ್ಲಿ ಶುರುವಾದ ಆ ಆಂತರಿಕ ಸತ್ಯದ ಹುಡುಕಾಟ ಇದೆಯಲ್ಲ, ಅದೇ ಮುಂದೆ ವೇದಾಂತ ಅನ್ನೋ ಭಾರತೀಯ ತತ್ವಶಾಸ್ತ್ರದ ಒಂದು ಪ್ರಮುಖ ಶಾಖೆಯಾಗಿ ಬೆಳೆಯಿತು. ಇದು ಇವತ್ತಿಗೂ ಕೋಟ್ಯಾಂತರ ಜನರ ಚಿಂತನೆಯ ಮೇಲೆ ಪ್ರಭಾವ ಬೀರ್ತಿದೆ. ಆತ್ಮ ಸಾಕ್ಷಾತ್ಕಾರ, ಆಂತರಿಕ ಜ್ಞಾನದ ಮೇಲಿನ ಈ ಫೋಕಸ್ ಇದೇ ಮುಂದೆ ಇವತ್ತು ಇಡೀ ಜಗತ್ತೇ ಆಚರಿಸ್ತಿರುವ ಯೋಗ ಮತ್ತು ಧ್ಯಾನದಂತಹ ಅಭ್ಯಾಸಗಳಿಗೆ ಅಡಿಪಾಯ ಹಾಕಿತು. ಸೊ ಕೊನೆಯದಾಗಿ ಹೇಳೋದಾದ್ರೆ, ನಾವು ಮಾತನಾಡುವ ಭಾಷೆಯಿಂದ ಹಿಡಿದು ನಮ್ಮ ಸಮಾಜದ ರಚನೆಯವರೆಗೆ, ಅಷ್ಟೇ ಯಾಕೆ ನಾನು ಯಾರು ಅನ್ನೋ ಮೂಲಭೂತ ಪ್ರಶ್ನೆಯವರೆಗೂ ಎಲ್ಲದರಲ್ಲೂ ವೇದಕಾಲದ ಪರಂಪರೆಯ ಪ್ರತಿಧ್ವನಿಯನ್ನ ನಾವು ಕೇಳಬಹುದು. ಸಾವಿರಾರು ವರ್ಷಗಳ ಹಿಂದೆ ನಡೆದ ಈ ಪರಿವರ್ತನೆಗಳು ಇವತ್ತಿಗೂ ನಮ್ಮನ್ನ, ನಮ್ಮ ಸಮಾಜವನ್ನ ರೂಪಿಸ್ತಲೇ ಇವೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.